ಕಾಂಗ್ರೆಸ್ನ ತುಷ್ಟೀಕರಣ ಕಾರಣ ಇದಕ್ಕೆ ಅಂತಾರೆ ವಿಪಕ್ಷ ನಾಯಕ ಆರ್ ಅಶೋಕ್. ಕೆಜೆಹಳ್ಳಿ, ಡಿಜೆಹಳ್ಳಿ, ಹಳೆ ಹುಬ್ಬಳ್ಳಿ, ಶಿವಮೊಗ್ಗ, ಮಂಗಳೂರು, ಈಗ ಮೈಸೂರಿನ ಉದಯಗಿರಿ. ಇಂಥ ಇನ್ನೂ ಎಷ್ಟು ಘಟನೆಗಳನ್ನ ರಾಜ್ಯ ನೋಡಬೇಕು, ಇನ್ನೂ ಎಷ್ಟು ಸಹಿಸಿಕೊಳ್ಳಬೇಕು?
ಈಗ ಅಲ್ಲಿ ಆರ್ ಎಸ್ ಎಸ್ನವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಕಾನೂನು ಪ್ರಕಾರ ಅವ್ನು ಮಾಡಿದ್ದು ತಪ್ಪು, ಅವ್ರನ್ನ ಕಾನೂನು ಪ್ರಕಾರ ಅರೆಸ್ಟು ಮಾಡಿದ್ದಾರೆ. ಈ ಪೊಲೀಸ್ನವ್ರಿಗೆ ಕಾಮನ್ ಸೆನ್ಸ್ ಐತೆ ಇಲ್ಲ ನನಗೆ ಗೊತ್ತಿಲ್ಲ. ಉದಯಗಿರಿ ಇರ್ತಕ್ಕಂಥದ್ದು hundred percent Muslim population area. ಅವನೊಬ್ಬನ ತಗೊಂಡೋಗಿ ಆ ಸ್ಟೇಷನ್ಗೆ ಯಾಕೆ ಕರ್ಕೊಂಡು ಹೋಗ್ಬೇಕು? ಬೇರೆ ಸ್ಟೇಷನ್ಗಳು ಇರೋದಿಲ್ಲ ಇವ್ರಿಗೆ. ಇವ್ರಿಗೇನು ಕಾಮನ್ ಸೆನ್ಸ್ ಇದೆಯಾ ಪೊಲೀಸ್ನವ್ರಿಗೆ? ಸೊ ನನಗಂತೂ ಕೂಡ ಈ ಆಡಳಿತ ನಡೆಸೋದು ಬರೀ ಮಂತ್ರಿಗಳು ಮಾಡ್ತಾರೆ ಅಂತಲ್ಲ, ಈ ಬ್ಯೂರೋಕ್ರಾಟ್ಸ್ ಏನಿದ್ದಾರೆ ಅವ್ರಿಗೆ ಕಾಮನ್ ಸೆನ್ಸ್ ಇರಬೇಕು. ಅವ್ರಿಗೆ ಅವರು ತೊಗೊಂಡೋಗಿ ಆ ಉದಯಗಿರಿ ಪೊಲೀಸ್ ಸ್ಟೇಷನ್ ಅಂದರೆ ninety nine percent dominated by Muslims, naturally enrage ಅದೇ ಆಗ್ತಾರೆ.
ಅವ್ರನ್ನ ಯಾಕೆ ಇಲ್ಲಿ ಇದೇ ಸ್ಟೇಷನ್ಗೆ ಉದಯಗಿರಿಗೆ ಕರ್ಕೊಂಡೋದ್ರು? ಏನು ಇವರ ಕಾಂಗ್ರೆಸ್ ಅವರ ಅವ್ರ ಅಪ್ಪನ ಮನೆಗಳಿಗೆ ಕರ್ಕೊಂಡು ಹೋಗ್ಬೇಕಾಯ್ತು? ಏನು ಉದಯಗಿರಿ ಏನು ಪಾಕಿಸ್ತಾನದಲ್ಲಿ ಇದೆಯಾ? ಇಲ್ಲೂ ಅಂಬೇಡ್ಕರ್ ಕಾನೂನೇ ಎಲ್ಲ ಕಡೆನೂ. ಈ ದೇಶದಲ್ಲಿ ಅಂಬೇಡ್ಕರ್ ಕಾನೂನೇ ನಡೆಯೋದು. ಅದು ಇನ್ಸಿಡೆಂಟ್ ನಡೆದಿರೋದು ಯಾವ ಏರಿಯಾದಲ್ಲಿ? ಇದರಲ್ಲೇ ನಡೆದಿರೋದು. ಅರೆಸ್ಟ್ ಮಾಡಿರೋದು ಇದರಲ್ಲೇ, ತಗೊಂಬರ್ಬೇಕಾದ ಸ್ಟೇಷನ್ ಇದರಲ್ಲೇ. ಅಷ್ಟು ಕಾಮನ್ ಸೆನ್ಸ್ ಆ ಮಂತ್ರಿಗಿಲ್ಲ ಅಂತ ಹೇಳಿದ್ರೆ ಈ ಸರ್ಕಾರಕ್ಕೆ ನಾವ್ ಏನ್ ಹೇಳ್ಬೇಕು? ಈ ಸರ್ಕಾರ ಬದುಕಿದ್ಯಾ ಸತ್ತಿದ್ಯಾ ಅನ್ನೋದಕ್ಕೆ ಎಕ್ಸಾಂಪಲ್ ಆಗ್ತೈತೆ. ದೇಶದಲ್ಲಿ ಏನೇ ನಡೆದ್ರು ಆ ರಾಹುಲ್ ಗಾಂಧಿಗೆ, ಈ ಕಾಂಗ್ರೆಸ್ ಅವ್ರಿಗೆ, R S S B J P ಬಿಟ್ರೆ ಏನೈತಿ ಇವ್ರಿಗೆ?
ಒಂದು ವೇಳೆ ಅದು ತಪ್ಪು ಮಾಡಿದರೆ ಅವ್ರ ಮೇಲೂ ನಾವು ಕ್ರಮ ತೊಗೊತೀವಿ. ಇವೇನೇ ಅನೇಕ ಸಂದರ್ಭದಲ್ಲಿ ಆ ರೀತಿ ಆಗಿದೆ. ಪೊಲೀಸ್ ಮೇಲೆ ಕ್ರಮ ತೊಗೊಂಡಿಲ್ವ ನಾವು? ನೋಡಿ, ಯಾವ ಮಾತು ಮಾತಿಗೆ ಅದನ್ನು ಹೇಳ್ತಾರೆ ಅವರು. ಎಲ್ಲಿ ಮುಸಲ್ಮಾನರ ವಿಷಯ ಬಂದರೆ ಅಲ್ಲಿ ತುಷ್ಟೀಕರಣದ ಮಾತಾಡ್ತಾರೆ. ಅವ್ರಿಗೆ ಅದು ಬಿಟ್ಟರೆ ಬೇರೆ ಏನಿಲ್ಲಲ್ಲ, ಅದು ಬೇರೆ ಏನಾದರೂ ಅಜೆಂಡಾ ಇದೆಯಾ ಅವ್ರಿಗೆ? ಎಲ್ಲ ಸಂದರ್ಭದಲ್ಲಿಯೂ ಕೂಡ ಅದನ್ನು ಮಾತಾಡೋದು ಸರಿ ಇಲ್ಲ.
ಸುಮಾರು ಎಂಟುನೂರು ಜನರು ಮೈಸೂರಿನಲ್ಲಿ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಡಿ ಸಿ ಪಿ ವ್ಯಾನ್ಗೆ ಜಖಂ ಮಾಡಿದ್ದಾರೆ. ಅಂದರೆ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಅವನು ಯಾರೋ ಸುರೇಶನ್ನ ಅರೆಸ್ಟ್ ಮಾಡಿರ್ಬೋದು, ನಂಗೆ ಗೊತ್ತಿಲ್ಲ, ಮಾಡಿರ್ತಾರೆ ಅಂತ ಕಾಣುತ್ತೆ. ಅವನನ್ನು ನಮ್ಮ ವಶಕ್ಕೆ ಕೊಡಿ ಅಂತ ಕೇಳಲಿಕ್ಕೆ ಇವ್ರು ಯಾರ್ರೀ? ಇದು ಏನು ನಡೀತಾ ಇದೆ? ಸರ್ಕಾರ ಬದುಕಿದ್ಯಾ ಅಂತ ಹೇಳ್ಬೇಕಾ? ಇಲ್ಲಿ ಲಾ ಅಂಡ್ ಆರ್ಡರ್ ಇಲ್ಲಿದೆ ಕರ್ನ ಇದು ಕರ್ನಾಟಕದಲ್ಲಿ ಅಂತ ಒಪ್ಕೊಳ್ಬೇಕಾ ಯಾರಾದರೂ? ನೀವು ಮಾಡುವ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ರಾಜ್ಯದ ಜನ ಬೆಲೆ ತೆರಬೇಕಾ?
ಯಾವುದೇ ಪರಿಸ್ಥಿತಿಯಲ್ಲಿ ಇದು ಕಾನೂನನ್ನು ಕೈಗೆತ್ಕೊಳ್ಳುವಂಥದ್ದು, ಯಾವುದೇ ಕ್ರಮ ಇದ್ರೂ ಅದು ಯಾರೇ ಮಾಡಿದ್ರೂ ಅದು ಒಪ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಕೆ ಜಿ ಅಲ್ಲಿ ಡಿ ಜಿ ಅಲ್ಲಿ ವಿಚಾರದಲ್ಲಿ ಏನು ಹೇಳಿದ್ದೀರಾ, ಮತ್ತೊಂದು ಪ್ರಕರಣಕ್ಕೆ ನಾನು ಇದನ್ನು ಹೋಲಿಕೆ ಮಾಡೋಕ್ಕೆ ಹೋಗಲ್ಲ. ಆ ಪರಿಸ್ಥಿತಿ ಮತ್ತು ನಿನ್ನೆ ನಡೆದಂತಹ ಪರಿಸ್ಥಿತಿಯಲ್ಲಿ ನಾವು ಕಠಿಣವಾದಂತಹ ಕ್ರಮಗಳು ತಕ್ಷಣ ತಗೊಳ್ಳುವಂಥ ಕೆಲಸನೂ ಮಾಡಿದ್ದೇವೆ. ಹಿನ್ನೆಲೆ ಏನಿದೆ ಅದನ್ನು ನಾವು ಸ್ಪಷ್ಟವಾಗಿ ನೋಡ್ಕೋಬೇಕು. ರಾಜಕೀಯದಲ್ಲಿ ಧರ್ಮನ ತರುವಂಥದ್ದು, ಧರ್ಮದಲ್ಲಿ ರಾಜಕೀಯ ಮಾಡುವಂಥದ್ದು, ಸಾವು ಮನೆಯಲ್ಲಿ ರಾಜಕೀಯ ಮಾಡುವಂಥದ್ದು, ಈಗ ಪರಿಸ್ಥಿತಿ ಅಥವಾ ಇದು ಸಹಜ ಸ್ಥಿತಿಗೆ ಬಂದಿದೆ. ಆದರೆ ನಡೆದಂಥದ್ದು ಸರಿ ಅಂತ ನಾನು ಒಪ್ಕೊಳ್ಳೋಕೆ ತಯಾರಿಲ್ಲ.
ಸಣ್ಣ ಸಣ್ಣ ವಿಷಯಕ್ಕೂ ಯಾಕೆ ಕೆರಳ್ತಾರೆ? ದಿನನಿತ್ಯ ಹಾಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಬಗ್ಗೆಯೂ ಕೂಡ ಕಾಮೆಂಟ್ಸ್ ಮಾಡೋದನ್ನು ನೋಡಿದ್ದೀವಿ. ರಾಜ್ಯದ ಹಲವಾರು ಜನ ಬೇರೆ ಬೇರೆ ರಾಜಕೀಯ ಪಕ್ಷದ ನಾಯಕರುಗಳ ಬಗ್ಗೆಯೂ ಕೂಡ ಈ ರೀತಿ ಕಾಮೆಂಟ್ಸ್ ಮಾಡಿರೋದು ನಾವು ನೋಡಿದ್ದೇವೆ. ಮುಸಲ್ಮಾನರೇ ಯಾಕೆ ಕೆರಳ್ತಾರೆ? ಹಾಗಾದರೆ ಅವರಲ್ಲಿ ಅಭಿವ್ಯಕ್ತಿ ಅನ್ನುವಂಥದ್ದಕ್ಕೆ ಸ್ವತಂತ್ರನೇ ಇಲ್ಲ, ಪ್ರಶ್ನಿಸುವಂಥ ಅಧಿಕಾರವೇ ಇಲ್ಲ ಅನ್ನೋದು ಒಂದು ಕಾರಣನ. ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ, ಪುಂಡಾಟಿಕೆ ನಡೆಸಿದವರು ಮೇಲೆ ಸೇರಿದಂತೆ. ಇಲ್ಲದೇ ಇದ್ದರೆ ಸರ್ಕಾರ ಬದುಕಿದ್ದು ಸತ್ತಂತೆ ಅಂತ ಆಗತ್ತೆ. ಈ ಘಟನೆಯನ್ನು ನಾನು ಖಂಡಿಸ್ತೇನೆ.
ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಬಿಜೆಪಿಯಿಂದ ಅಶೋಕ್ ಗೌಡ ಅವರು, ರಾಜು ಗೌಡ ಅವರು ಜೆ ಡಿ ಎಸ್ನಿಂದ ಇದ್ದಾರೆ. ಇಬ್ಬರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಪ್ಯಾನಲ್ಗೆ ಕಾಂಗ್ರೆಸ್ ವಕ್ತಾರರನ್ನು ಕಳಿಸೋದಿಲ್ಲ ಅಂತ ಹೇಳಿದೆ ಅಬ್ದುಲ್ ರಜಾಕ್ ಅವರು ನಮ್ಮ ಜೊತೆಗಿದ್ದಾರೆ. ಅಬ್ದುಲ್ ರಜಾಕ್ ಅವರ ಕಾರ್ಯಕ್ರಮಕ್ಕೆ ತಮಗೂ ಕೂಡ ಸ್ವಾಗತ. ಪ್ರಶಾಂತ್ ಇಂದಾನೆ ಚರ್ಚೆಯನ್ನು ಆರಂಭಿಸ್ತಾ ಇದ್ದೀನಿ. ಪ್ರಶಾಂತ್, ಪೊಲೀಸರಿಗೆ ಕಾಮನ್ ಸೆನ್ಸ್ ಇಲ್ವಾ? ಒಂದು ಮುಸ್ಲಿಂ ಮೆಜಾರಿಟಿ ಏರಿಯಾ, ಆರೋಪಿನ ಅದೇ ಪೊಲೀಸ್ ಸ್ಟೇಷನ್ಗೆ ಯಾಕೆ ಕರ್ಕೊಂಡು ಹೋದ್ರು ಅಂತ ನಮ್ಮ ಮಾನ್ಯ ಸಚಿವರು ಕೇಳ್ತಾ ಇದ್ದಾರೆ, ರಾಜಣ್ಣ ಅವರು.
ಅಜಿತ್, ನನಗೆ ಈ ಹಳೆ ಹುಬ್ಳಿಯ ಘಟನೆ ನಿಶ್ಚಿತವಾಗಿ ನೆನಪಿಗೆ ಬರುತ್ತೆ. ಅಂದರೆ ಹಳೆ ಹುಬ್ಳಿಯ ಘಟನೆ ನಡೆದಾಗ ನಾನು ಅಲ್ಲೇ ಇದ್ದೆ. ಆ ಸಂದರ್ಭದಲ್ಲಿ ಪೊಲೀಸ್ ಆಯುಕ್ತರಾಗಿ ಲಾಬುರಾಮ್ ಅವರು ಇದ್ದರು. ಒಂದು ಸಣ್ಣ ಘಟನೆಗೆ ಹೇಗೊಂದು ಸಾವಿರಕ್ಕೂ ಹೆಚ್ಚು ಜನ ಸೇರಿ ಕಲ್ಲು ತೂರಾಟ ನಡೆಸಿ, ಬರೀ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಟ ನಡೀಲಿಲ್ಲ, ಇಡೀ ಅಕ್ಕಪಕ್ಕದ ಮಂದಿರಗಳ ಮೇಲೆ, ಮನೆಗಳ ಮೇಲೂ ಕೂಡ ಕಲ್ಲು ತೂರಾಟವನ್ನು ನೋಡಿದ್ವಿ.
ಎಸ್,
ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿಯನ್ನು ಕೂಡ ನೀವು ನೋಡಿದಿರಿ. ಅದಾದ ಮೇಲೆ ಏನಾಯಿತು ಅಂತಕ್ಕಂಥದ್ದನ್ನು ಕೂಡ ರಾಜ್ಯ ನೋಡಿದೆ. ಕ್ಯಾಬಿನೆಟ್ನಲ್ಲಿಟ್ಟು ಕೇಸ್ಗಳನ್ನು ಹಿಂತೆಗೆದುಕೊಳ್ತಕ್ಕಂಥ ಪ್ರಕ್ರಿಯೆ ನಡೀತು ಶಿಗ್ಗಾಂವಿ ಬೈ ಎಲೆಕ್ಷನ್ಸ್ಗಳಿಗಿಂತ ಮುಂಚೆ. ಉದಯಗಿರಿಯಲ್ಲೂ ಕೂಡ ಅಂದರೆ ನನಗೊಂದು ಅರ್ಥ ಆಗದ ಪ್ರಶ್ನೆ, ಒಬ್ಬ ಹಿರಿಯ ಸಚಿವರಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣ ಅವರು ಇಲ್ಲ ಅಷ್ಟು ಬಾಹುಳ್ಯದ ಮುಸ್ಲಿಂ ಬಾಹುಳ್ಯದ ಪೊಲೀಸ್ ಸ್ಟೇಷನ್ಗೆ ಒಯ್ಬೇಕಾ ಅಂತಕ್ಕಂಥ, ಅಂದರೆ ಒಯ್ಬಾರ್ದ ಹಾಗಾದರೆ ಅಲ್ಲಿ? ಅಂದರೆ ನೀವು ಪದೇ ಪದೇ
ಅಂದರೆ ಬೈಫರ್ಕೇಟ್ ಮಾಡಿರಿ, ಒಂದು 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 ಬೋರ್ಡ್ ಹಾಕ್ರಿ. ನಾನು ಇಸ್ರೇಲಿಗೆ ಹೋದ ಸಂದರ್ಭದಲ್ಲಿ ವೆಸ್ಟ್ ಬ್ಯಾಂಕ್ನ ಆರಂಭದಲ್ಲಿ ಒಂದು ಬೋರ್ಡ್ ಇತ್ತು, ಇಲ್ಲಿಂದ ಮುಂದೆ ಇಸ್ರೇಲಿ ಪ್ರಜೆಗಳು ಯಾರಾದರೂ ಹೋದರೆ ಅವರ ಪ್ರಾಣಕ್ಕೆ ಅವರೇ ಜವಾಬ್ದಾರರು, ಇದು ಪ್ಯಾಲೆಸ್ಟೈನಿ ಪ್ರದೇಶ ಅಂತ ಬೋರ್ಡ್ ಇತ್ತು. ರಾಜಣ್ಣವರು ಒಂದು ಬೋರ್ಡ್ ಹಾಕಿ, ಇದು ಮುಸ್ಲಿಂ ಮೆಜಾರಿಟಿಯ ಪ್ರದೇಶ ಅಂತ ಒಂದು ಬೋರ್ಡ್ ಹಾಕಿ.
ನೀವು ಅದು ಈ ವೆಸ್ಟ್ ಬ್ಯಾಂಕ್ನಲ್ಲಿ ಏನು ನಡೆಯುತ್ತೆ ಅದು ಇಲ್ಲೂ ಕೂಡ ನಡೆಯುತ್ತೆ ಅಂತಕ್ಕಂಥದ್ದು
Then what?
ನಿಶ್ಚಿತವಾಗಿ ರಾಜಣ್ಣ ಅವರ ಹೇಳಿಕೆ ನೋಡಿ. ಆ ಘಟನೆ ಏನು ನಡೀತು, ಅದು ಯಾಕಾಗಿ ನಡೀತು, ಅಲ್ಲಿ ಮುಸ್ಲಿಂ ಬಾಂಧವರು ಜಾಸ್ತಿ ಇರ್ತಕ್ಕಂಥ ಪ್ರದೇಶದಲ್ಲಿ ಪದೇ ಪದೇ ಈ ರೀತಿಯ ಘಟನೆಗಳು, ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡ್ತಕ್ಕಂಥ ಘಟನೆಗಳು ಯಾಕೆ ನಡೀತವೆ ಒಂದು ಭಾಗ. ಆದರೆ ಇನ್ನೊಂದು ಭಾಗ, ಒಬ್ಬ ಹಿರಿಯ ಸಚಿವರು ತಮ್ಮ ಪೊಲೀಸರನ್ನೇ ಡಿಮೊರಲೈಸ್ ಮಾಡುವ ರೀತಿಯಲ್ಲಿ ಮಾತನಾಡ್ತಾ ಇರ್ತಕ್ಕಂಥದ್ದು ಆಶ್ಚರ್ಯ. ನೋಡಿ ಯಾಕೆ ಮಾತಾಡ್ತಿದ್ದಾರೆ ಅದು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ನನಗೆ ಈ ಬಾಟ್ಲಾ ಹೌಸ್ ಎನ್ಕೌಂಟರ್ ನೆನಪಿಗೆ ಬರುತ್ತೆ, ಅದಕ್ಕೂ ಇದಕ್ಕೆ ನಾನು ಸಮೀಕರಿಸ್ತಾ ಇಲ್ಲ. ಆದರೆ ಅಲ್ಲಿ ದಿಗ್ವಿಜಯ್ ಸಿಂಗ್ ಅವ್ರದ್ದೇ ಕೇಂದ್ರ ಸರ್ಕಾರ ಇದ್ದಾಗ ದಿಲ್ಲಿ ಪೊಲೀಸರು ಹೋಗಿ ಬಾಟ್ಲಾ ಹೌಸ್ ಎನ್ಕೌಂಟರ್ ನಡೀತು.
ಎನ್ಕೌಂಟರ್ ಮಾಡಿದ್ರು. ಎಸ್.
ಅದಕ್ಕಿಂತ ಮುಂಚೆ ದಿಲ್ಲಿಯಲ್ಲಿ ಸ್ಫೋಟದ ಘಟನೆಗಳು ನಡೆದಿದ್ದು. ಮೋಹನ್ ಶರ್ಮಾ ಆ ಒಂದು ಎನ್ಕೌಂಟರ್ನಲ್ಲಿ ಹತ್ರ ಆದರು. ನಂತರ ಬಂದು ದಿಗ್ವಿಜಯ್ ಸಿಂಗ್ ಹೇಳ್ತಾರೆ ಇಸ್ಮೆ ಕುಚ್ ಶಕ್ಕಿ ಗುಂಜಾಯಿಷ್ ಅಂತ. ನನಗೆ ಹಾಗೆ ಈ ನಾನು ಎರಡನ್ನೂ ಸಮೀಕರಿಸ್ತಾ ಇಲ್ಲ. ಆ ಘಟನೆ ಬಿಡಿ, ಅದೊಂದು ಭಯೋತ್ಪಾದಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಘಟನೆ. ಆದರೆ ಈ ಘಟನೆಯನ್ನು ರಾಜ್ಯ ಪೊಲೀಸರ ಮೇಲೆ ಅವರದೇ ಮುಖ್ಯಮಂತ್ರಿಗಳ ಪರಮಾಪ್ತರಾಗಿರ್ತಕ್ಕಂಥ ಸಚಿವರು ಪೊಲೀಸರಿಗೆ ಕಾಮನ್ ಸೆನ್ಸ್ ಇಲ್ಲ ಅಂತ ಹೇಳ್ತಿರ್ತಕ್ಕಂಥದ್ದು ಆಶ್ಚರ್ಯವನ್ನು ಹುಟ್ಟಿಸುತ್ತೆ. ವೋಟ್ ಬ್ಯಾಂಕ್ ಬಿಟ್ಟು ಬೇರೆ ಇದರಲ್ಲಿ ಏನೋ ಬೇರೆ ಇದೆ ಅಂತಕ್ಕಂಥದ್ದು ಕಾಣಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.